ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ vinaygowda. ಇವತ್ತೊಂದು ವಿಡಿಯೋ ನೋಡಿದೆ, ಅಕ್ಕ ಅನು ಅವ್ರು ಅಪ್ಲೋಡ್ ಮಾಡಿ, ಇದು ತುಂಬಾ ಬೇಜಾರಾಯ್ತು ರೀ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ನೋಡಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಶಾಲೆಗಳನ್ನ ಬೆಳೆಸೋದಕ್ಕೆ ಸ್ವಂತ ದುಡ್ಡು ಯೂಸ್ ಮಾಡಿ, ಒಂದಷ್ಟು ಸಾಲ ಸೋಲ ಮಾಡಿ, ಅವರು ಮೈ ಹುಷಾರಿಲ್ಲ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೂ ನಮ್ಮ ಫ್ಯೂಚರ್ಗೆ, ನಮ್ಮ ಮಕ್ಕಳ ಫ್ಯೂಚರ್ಗೋಸ್ಕರ ಗೌರ್ಮೆಂಟ್ ಶಾಲೆಗಳನ್ನ ಪೇಂಟ್ ಮಾಡೋದು, ಕ್ಲೀನ್ ಮಾಡೋದು, ರಾತ್ರಿ ಹಗಲು ಅಂತ ನೋಡಿದ್ರೆ ಅಲ್ಲೇ ಮಲ್ಕೊಂಡಿದ್ದು, ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಕಾಮೆಂಟ್ಸ್ ಮಾಡೋದು, ಕೆಟ್ಟ ಕೆಟ್ಟದಾಗ ಬೈಯೋದು, ಅಸಭ್ಯವಾಗಿರೋ ಪದಗಳನ್ನ ಯೂಸ್ ಮಾಡೋದು ಕಾಮೆಂಟ್ಸ್ ಅಲ್ಲಿ, ಏನ್ ಸಿಗತ್ತೆ ನಿಮ್ಗೆ ಇದರಿಂದ? ನಾನು ಹೇಳ್ತಾ ಇರೋದು ಈ ಫೇಕ್ ಕಾಮೆಂಟ್ಸ್, ಫೇಕ್ ಪ್ರೊಫೈಲ್ಸ್ ಇಟ್ಕೊಂಡು ಕಾಮೆಂಟ್ಸ್ ಮಾಡ್ತಾರಲ್ಲ ಅವ್ರಿಗೆ. ನೀವು ಮಾಡ್ತಿರೋ ಕೆಲಸ ನಿಜವಾಗ್ಲೂ ನಿಮಗೆ ಇಷ್ಟ ಆಗ್ತಿದ್ರೆ, ನಿಮಗೆ ಮನಸ್ಸು ಅನ್ನೋದಿದ್ರೆ, ಮನುಷ್ಯತ್ವ ಅನ್ನೋದಿದ್ರೆ, ಒಂದ್ಸಲಿ ಕನ್ನಡಿನಲ್ಲಿ ನೋಡ್ಕೊಂಡು ನಿಮ್ಮ ಅಕ್ಕ ತಂಗಿರ್ಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ತಾಯಿಗೆ ಅದೇ ಪದಗಳನ್ನ ಯೂಸ್ ಮಾಡಿ ನೋಡಿ, ಏನ್ ರಿಯಾಕ್ಷನ್ ಬರುತ್ತೆ. ತಪ್ಪು ಅನ್ಸೋದಿಲ್ವಾ? ಪಾಪ ಅವ್ರಿಗೆ ಆರೋಗ್ಯ ಸರಿಯಿಲ್ಲ ಅಂತಂದ್ರೂ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದಾರೆ, ಅದು ಸಾಲ ಮಾಡಿ ಮಾಡ್ತಾ ಇದಾರೆ. ನಮ್ ಟ್ರೋಲ್ ಪೇಜ್ಗಳು, ನಮ್ ಮೀಮ್ ಪೇಜಸ್ ಅವ್ರನ್ನಾದ್ರೂ ನೋಡಿ ಕಲ್ತ್ಕೊಳ್ರಿ. ಒಂದ್ ಟ್ರೋಲ್ ಮಾಡಿದ್ರು ಏನಾದ್ರೂ ಒಂದು ಪಾಸಿಟಿವಿಟಿ ಇರುತ್ತೆ. ಅಂತವ್ರನ್ನ ನೋಡಿ ಈ ಫೇಕ್ ಪ್ರೊಫೈಲ್ಸ್ ಇಟ್ಕೊಂಡು ಫೇಕ್ ಫೇಕ್ ಆಗಿ ಕಾಮೆಂಟ್ ಮಾಡೋರು ಕಲಿಬೇಕು ನಿಜವಾಗ್ಲು. ನೆಕ್ಸ್ಟ್ ಏನಾಗ್ಬೋದು? ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಹೋಗುತ್ತೆ. ಯಾರ್ಯಾರು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದೀರಾ ಅಥವಾ ಕೆಟ್ಟ ಕೆಟ್ಟದಾಗ ಮಾತಾಡಿದೀರಾ, ಅವ್ರದ್ದು ಅಡ್ರೆಸ್ಗಳು ಸಿಗತ್ತೆ. ಸಿಗಲ್ಲ ಅಂತಿಲ್ಲ, ತುಂಬಾ ಈಸಿ ಸಿಗತ್ತೆ. ಸಿಕ್ಕಿದಾಗ ಗೊತ್ತಲ್ಲ ಏನಾಗತ್ತೆ ಅಂತ. ಅಲ್ಲಿವರೆಗೂ ಹೋಗೋದು ಬೇಡ. ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಈ ಅಮ್ಮ ಅಕ್ಕ ಅನ್ನೋದಕ್ಕೆ ನಮಗ್ ಬರಲ್ಲ ಅಂತಲ್ಲ, ಅನ್ನಬಾರ್ದು ಅಂತ, ಅದು ಒಂದು ಗೌರವ. ಅಲ್ಲಿವರೆಗೂ ಇಟ್ಕೋಬೇಡಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಅನು ನನ್ನ ತಂಗಿ, ನನ್ನ ತಂಗಿ. ಅವಳಿಗೇನೇ ಆದ್ರೂ ಅದು ನನ್ನ ಮೇಲಿಂದ ಹೋಗ್ಬೇಕು. ಅವಳು ನನಗೆ ತುಂಬಾ ಸಪೋರ್ಟ್ ಮಾಡಿದಾಳೆ. ನಾನು ಅನುನ ಮನಸಾರೆ ತಂಗಿ ಅಂತ ಆಕ್ಸೆಪ್ಟ್ ಮಾಡಿದ್ದೀನಿ. ದಯವಿಟ್ಟು ಅವಳಿಗೆ ತೊಂದರೆ ಕೊಡಬೇಡಿ. ರಿಕ್ವೆಸ್ಟ್ ಮಾಡ್ತಿದ್ದೀನಿ, ತೊಂದರೆ ಕೊಡಬೇಡಿ.